ಪರಮೇಶ್ವರ್ ಅವ್ರ ಕಾಲದಿಂದಾನೆ ಅವ್ರಿಗೆ ಅನ್ಯಾಯ ಮಾಡ್ಕೊಂಡು ಬಂದಿದೆ ಅಂತ ನಾನು ಪ್ರತಿಕ್ರಿಯೆ ಮಾಡೋದಿಲ್ಲ ಅದಕ್ಕೆ ಅವರವರ ಅಭಿಪ್ರಾಯಗಳು ಅವ್ರು ಹೇಳ್ತಾ ಇರ್ತಾರೆ ಅದಕ್ಕೆ ನಾವು ಪ್ರತಿಕ್ರಿಯೆ ಮಾಡೋದ್ರಲ್ಲಿ ಅರ್ಥವಿಲ್ಲ ದಲಿತರ ಅಂದರೆ ಅಹಿಂದ ಅಂತ ಹೇಳ್ತಿರುವಂಥ ಪಕ್ಷ ಪರಮೇಶ್ವರ್ ಅವರ ವಿಚಾರದಲ್ಲಿ ಮೋಸ ಮಾಡ್ತು ಆದರೂ ಕೂಡ ತಾಳ್ಮೆಯಿಂದ ಇದ್ದಾರೆ ನಮ್ಮ ಪಕ್ಷದಲ್ಲಿ ಪದೇ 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 ನಾನು ಹೇಳಿದ್ದೇನೆ ಯಾವುದೇ ತೀರ್ಮಾನ ಹೈಕಮ್ಯಾಂಡ್ನವರು ಮಾಡ್ತಾರೆ ಅಂತ ಈಗ ಅಷ್ಟು ಹೇಳಿದ ಮೇಲೆ ಮತ್ತೆ ನಾವೆಲ್ಲರೂ ಕೂಡ ಒಂದೊಂದು ಹೇಳಿಕೆ ಕೊಡೋದಕ್ಕೆ ಹೋದರೆ ಅರ್ಥ ಆಗೋದಿಲ್ಲ ಇದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ ಎಲ್ಲಿಗೆ ಮುಟ್ಟುತ್ತೆ ಗೊತ್ತಾಗಲ್ಲ ನಮ್ಮ ಪಕ್ಷದ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಕೂಡ ನಿನ್ನೆ ದಿವಸ ಕ್ಲಾರಿಫೈ ಮಾಡಿದ್ದಾರೆ ನಾನು ಕೂಡ ನಿನ್ನೆನೂ ನಾನು ಮತ್ತೆ ಎರಡನೇ ಸಾರಿ ಮೂರನೇ ಸಾರಿ ಕೂಡ ಹೇಳಿದ್ದೇನೆ ಹೈಕಮ್ಯಾಂಡ್ನಲ್ಲಿ ಏನು ತೀರ್ಮಾನ ಆಗುತ್ತೆ ಅದೇ ಅಂತಿಮ ಅದನ್ನು ನಾವೆಲ್ಲರೂ ಕೂಡ ಒಪ್ಕೊಳ್ತೀವಿ ಸಿ ಎಮ್ ಅವರು ಈಗ ಈಗ ಆ ಪ್ರಶ್ನೆ ನಾ ನಾನು ಅಂದ್ಕೊಂಡಿರೋದು ಆ ಪ್ರಶ್ನೆ ಯಾವುದು ಕೂಡ ಉದ್ಭವ ಆಗಿಲ್ಲ ಸಿ ಎಮ್ ಅವರು ಸುಮ್ಮನೆ ನಾವುಗಳು ಎಲ್ಲ ಹೇಳಿಕೆಗಳು ಕೊಟ್ ಕೊಟ್ಕೊಂಡು ಹೋಗ್ತಾ ಇದ್ದರೆ ಆಡಳಿತದ ಮೇಲೆ ಇದು ಪರಿಣಾಮ ಆಗುತ್ತೆ ಅನ್ನೋದನ್ನು ಹೇಳಿದ್ದೇನೆ ಹಾಗಾಗಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಂಥದ್ದು ಯಾವುದೂ ಪ್ರಶ್ನೆ ನನಗೆ ಗೊತ್ತಿದ್ದ ಹಾಗೆ ಇಲ್ಲ ಬಟ್ ನೆನ್ನೆ ಅವರು ಕೊಟ್ಟಂತ ಹೇಳಿಕೆ ಅಂದ್ರೆ ಕಳೆದ ಬಾರಿ ದೆಹಲಿಯಲ್ಲಿ ಕೊಟ್ಟಂತ ಹೇಳಿಕೆ ನಿನ್ನೆ ಬೆಂಗಳೂರಿನಲ್ಲಿ ಕೊಟ್ಟಂತ ಹೇಳಿಕೆ ಸಾಕಷ್ಟು ವ್ಯತ್ಯಾಸ ಕಾಣ್ತಾ ಇದೆ ಹಾಗಾಗಿ ಸಾಕಷ್ಟು ಚರ್ಚೆಗಳು ಕೂಡ ಹಾಗೇನೇ ಚರ್ಚೆಗಳು ಅದು ನಿಮಗೆ ವ್ಯತ್ಯಾಸ ಕಾಣಬಹುದು ನಮಗೇನು ವ್ಯತ್ಯಾಸ ಕಾಣದ ಸರ್ ವರ್ಷ ನಾನು ಸಿಎಂ ಸ್ವಲ್ಪ ಮೆದುವಾಗಿ ಇದ್ದಾರೆ ಅನ್ನುಂತ ಚರ್ಚೆ ಅದು ಯಾರು ರೇಟಿಂಗ್ ಮಾಡಿದವರು ಎಲ್ಲ ಸಾಫ್ಟ್ ಹಾರ್ಡ್ ಇದೆಲ್ಲ ನಿಮಗೆ ಗೊತ್ತಿಲ್ಲಪ್ಪ ನನಗೆ ನಿನ್ನೆ ಇನ್ನೊಂದು ಮಾತು ಹೇಳಿದ್ದಾರೆ ಒಂದು ವೇಳೆ ಡಿ ಸಿ ಎಂ ಶಿವಕುಮಾರ್ ಅವ್ರ ಏನಾದರೂ ಸಿ ಎಂ ಮಾಡಿದ್ರೆ ರಾಜ್ಯದಲ್ಲಿರೋ ಕಾಂಗ್ರೆಸ್ ಆಫೀಸ್ಗಳನ್ನ ಮುಚ್ಚಬೇಕಾಗುತ್ತೆ ಬೇರೆ ಇದ್ದರೆ ಕೇಳಿ ಸರ್ ಸಿದ್ದರಾಮಯ್ಯ ಹೇಳ್ತಾರೆ ಮುಂದಿನ ಎಲೆಕ್ಷನ್ಗೂ ಕೂಡ ನಿಂತ್ಕೊಬೇಕು ಅಂತ ಅಭಿಮಾನಿಗಳು ಹೇಳ್ತಿದಾರೆ ಅವಾಗ ಪಾರ್ಟಿಗೆ ಅನುಕೂಲ ಆಗುತ್ತೆ ಅದು ಅವರು ವೈಯಕ್ತಿಕವಾದಂತ ತೀರ್ಮಾನ ಅದ್ರ ಬಗ್ಗೆ ನಾವು ನಾವು ನಿಂತ್ಕೊಳ್ಳಿ ನಿಂತ್ಕೋಬೇಡಿ ಅಂತ ನಾವೇ ಹೇಳೋಕ್ಕಾಗೋದಿಲ್ಲ ಅದು ಅವರ ವೈಯಕ್ತಿಕವಾದಂಥ ತೀರ್ಮಾನ ನೆನೆ ಕೂಡ ಅವರು ಹೇಳಿದ್ದಾರೆ ಒತ್ತಾಯ ಮಾಡ್ತಾ ಇದ್ದಾರೆ ನಮ್ಮ ಮುಖಂಡರುಗಳು ಅದನ್ನು ನಾನು ಮುಂದೆ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ ಥ್ಯಾಂಕ್ ಯು ಸರ್ ಒಂದು